ರಾಷ್ಟ್ರೀಯ ಹೆದ್ದಾರಿ ಬಿಎಚ್ ರಸ್ತೆಯಲ್ಲಿ ಮೈಲನಹಳ್ಳಿ ಸಮೀಪ ರಸ್ತೆ ಬದಿ 142 ಎಕರೆ ಭೂಮಿಯಲ್ಲಿ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿಗಾಗಿ ಶಾಸಕ ಹಾಗೂ ರಾಜ್ಯ ಗೃಹ ಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ ಶನಿವಾರ ಭೂಮಿ ಪೂಜೆ ನೆರವೇರಿಸಿದರು. ಮಾಧ್ಯಮದವರೊಂದಿಗೆ ಮಾತನಾಡಿ, ಭೂಮಾಲೀಕ ರೈತರಿಗೆ ಎಕರೆಗೆ 18 ಲಕ್ಷ ರೂಪಾಯಿಗಳನ್ನು ಹಣ ಪಾವತಿಸಲಾಗುತ್ತಿದೆ. ಈಗಾಗಲೇ ಕೆಲವರು ಹಣ ಪಡೆದಿದ್ದಾರೆ. ಇನ್ನು ಕೆಲವರು ಹೆಚ್ಚು ಹಣ ನೀಡುವಂತೆ ಸುಪ್ರೀಂ ಕೋರ್ಟ್ವರೆಗೂ ಹೋಗಿದ್ದರು. ಕೈಗಾರಿಕಾ ಅಭಿವೃದ್ಧಿ ಮಂಡಳಿ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಉಪಸ್ಥಿತರಿದ್ದು, ಜಮೀನಿನಲ್ಲಿರುವ ಕೊಳವೆ ಬಾವಿ ಮತ್ತು ಮರಗಳಿಗೆ ಪರಿಹಾರ ನೀಡಲಾಗುತ್ತದೆ ಮತ್ತು ಸ್ವಾಧೀನಪಡಿಸಿಕೊಂಡ ಭೂಮಿಯ ರೈತರ ಮನೆಯಲ್ಲಿ ಒಬ್ಬರಿಗೆ ನೌಕರಿಯನ್ನು ಕೊಡುವಂತೆ ಒಪ್ಪಂದದಲ್ಲಿಯೂ ದಾಖಲಾಗುತ್ತದೆ ಎಂದು ಹೇಳಿದರು. ರೈತರಿಗೆ ಕುಂಟೆಗೆ 45,000 ಹಣ ಕೊಡ್ತಿದ್ದು ಇದು ಬಹಳ ಕಡಿಮೆ. ನಮಗೆ ಕೋರ್ಟಿಗೂ ಹೋಗಲು ಅವಕಾಶ ಇಲ್ಲ ಎನ್ನುತ್ತೀರಿ. ನಾವು ಏನು ಮಾಡಬೇಕು ಎಂದು ಶಾಸಕರಲ್ಲಿ ತಮ್ಮ ಕಷ್ಟವನ್ನು ತೋಡಿಕೊಂಡರು. News bureau, Nasir Arsikere.
ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರ ಯೋ ವೈತಂ ತದು ದೀರ್ಘಮಾಯೋ.
ಹಿಂದೆ ಹಿಂದೆ ಬರೀ ಕೊಟ್ರಿ.
ಮಾಂಗಲ್ಯ ಶೇಖರಣೆ ತ್ರಂಬಕಾದೇವಿ ನಾರಾಯಣೇ ನಮಸ್ತುತಿ ಗಂಗಾದೇವಿ ದೀರ್ಘಮಾಯೋ.
ಇರ್ಲಿ, ಹೆಂಗ್.
ದೇವಾತಾನಿ ದರ್ಪಾಣಿ
ಒಬ್ಬರು ಇಟ್ಕೊಳ್ಳಿ, ಯಾರು?
ದೀರ್ಘಮಾಯೋ.